ಸದ್ಗುರು ವೀರಭದ್ರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ಭಕ್ತಿಪೂರ್ವಕ ನಮಸ್ಕಾರವನ್ನು ಸಮರ್ಪಿಸಿ, ಕ್ಷೇತ್ರಾಧಿದೇವತೆ ಅಂಬಾ ಪರಮೇಶ್ವರಿಯ ಚರಣಾರವಿಂದಗಳಿಗೆ ದೀರ್ಘದಂಡ ನಮಸ್ಕಾರವನ್ನು ಸಮರ್ಪಿಸಿ, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ವಹಿಸಿಕೊಂಡಂಥ ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರು ಶಿವವತಾರಿ ಶಿವಾನಂದ ಭಾರತೀಯಪ್ಪಗಳವರ ಚರಣಾರವಿಂದಗಳಿಗೆ ದೀರ್ಘದಂಡ ನಮಸ್ಕಾರ ಸಮರ್ಪಿಸಿ, ಬ್ರಹ್ಮವೇದಿಗೆ ಉಪಸ್ಥಿತರಾದ ವಿದ್ಯಾನಂದ ಭಾರತಿ ಮಹಾಸ್ವಾಮೀಜಿಯವರ, ಪರಮಾತ್ಮಾನಂದ ಮಹಾಸ್ವಾಮೀಜಿಯವರ, ಪೂರ್ಣಾನಂದ ಮಹಾಸ್ವಾಮೀಜಿಯವರ, ಮಲ್ಲೇಶ್ವರ ಶರಣರ ಶ್ರೀಚರಣಗಳಿಗೆ ಭಕ್ತಿಪೂರ್ವಕ ನಮಸ್ಕಾರ ಸಮರ್ಪಿಸಿ, ನಿಮ್ಮೆಲ್ಲರ ಸದು ಹೃದಯದಲ್ಲಿ ಸರ್ವಸಾಕ್ಷಿಕನಾಗಿ ಬೆಳಗುವಂಥ ಶಂಭುಲಿಂಗನಿಗೂ ಅನಂತ ಕೋಟಿ ಪ್ರಣಾಮ ಸಮರ್ಪಿಸಿ, ಕಾರ್ಯಕ್ರಮದಲ್ಲಿ ಭಾಗಿಗಳಾಗುವ ವಿಚಾರಕ್ಕೆ ಇಟ್ಟುಕೊಂಡು ವಿಷಯವು ಕರುಣಿಸು ನೀನನ್ನ ಕರಣ ನಿಕರದೊಳು ವರಪುಣ್ಯ ಅಗಲದಂತೆಲೆ ದೇವ ಶರಣ ಸಹಜ ಭಾವ ಗಿರಿಜಯ ಸುಖಜೀವ ಬೇಗ ನೀ ಕರುಣಿಸು. ಭಕ್ತನಾದಂಥವನು ಪರಮಾತ್ಮನನ್ನು ಕುರಿತುಕೊಂಡು ಬೇಡಿಕೊಳ್ಳತಾನೆ. ಇಲ್ಲಿ ಬೇಡೋದಕ್ಕೋಸ್ಕರ ಈ ಪದ್ಯದಲ್ಲಿ ಒಂದು ಮಾತಿಟ್ರು, ಬೇಗ ಕರುಣಿಸು. ನಿಜಗುಣರ ಸಾಹಿತ್ಯ ಬಹಳ ಅರ್ಥಗರ್ಭಿತವಾಗಿ ಸಾಹಿತ್ಯ ಐತಿ. ಹೇ ಪರಮಾತ್ಮ, ನಿನ್ನ ಕೃಪಾ ಆಗದ ವಿನಃ, ಯಾಕಂದ್ರೆ ನಿನ್ನ ಕೃಪಾ ಆಗದ ವಿನಃ ನನ್ನ ಹೃದಯದಲ್ಲಿ ನಿತ್ಯ ಸುಖವನ್ನು ಪಡೆದು ಧನ್ಯನಾಗಬೇಕು ಎನ್ನುವ ಇಚ್ಛೆ ಉತ್ಕಟ. ಆ ಉತ್ಕಟವಾದ ಇಚ್ಛೆಯಿಂದ ಕೂಡಿಕೊಂಡು ನಿತ್ಯ ಸುಖವನ್ನು ಉಪದೇಶ ಮಾಡ್ತಕ್ಕಂಥ ಸದ್ಗುರುಗಳು ನನಗೆ ಪ್ರಾಪ್ತ ಬೇಕಾರ ಪ್ರಥಮದಲ್ಲಿ ನಿನ್ನ ಕೃಪ ನನಗೆ ಅವಶ್ಯ ಬೇಕು.
ಅದನ್ನೇ ದತ್ತಾತ್ರೇಯ ಅವಧೂತ ಗೀತೆಯಲ್ಲಿ ಈಶ್ವರ ಅನುಗ್ರಹ ಪುಂಸಃ ಅದ್ವೈತ ವಾಸನಾ ಅಂತಾರೆ. ಪರಮಾತ್ಮನ ಕೃಪೆ ಒಂದು ಇತ್ತಂದ್ರೆ ನಿತ್ಯ ಸುಖವನ್ನು ಪಡೆಯಬೇಕೆನ್ನುವ ನಿನಗೆ ಆ ಪ್ರಾಪ್ತಗತಿ. ಬೇಗ ಕರುಣಿಸು, ತಡ ಮಾಡಬೇಡ ಪರಮಾತ್ಮ. ಒಂದು ನಿಮಿಷ ನಿನ್ನ ನೆನವು ನನಗೆ ತಡವಾತಂದ್ರೆ ಮತ್ತು ಎಷ್ಟೋ ಜನ್ಮಗಳ ಬರತಕ್ಕಂಥ ಕರ್ಮದ ಸಂಸ್ಕಾರವು ಪುನಃ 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 ಮನಸ್ಸಿನಲ್ಲಿ ಅವೇ ನನಗೆ ಸ್ಮರಣ ಆಗುತ್ತದೆ. ಅದಕ್ಕೆ ಬೇಗ ಕರುಣಿಸು ಅಂದ, ತಡ ಮಾಡಬೇಡ ಅಂತ. ನಾವು ಹೆಂಗಪ್ಪ ಅಂದ್ರೆ ನೀನೆನ್ನ ಕರಣ ನಿಕರದೊಳು, ಕರಣ ನಿಕರ, ಕರಣ ಅಂದ್ರೆ ಇಲ್ಲಿ ಶರೀರ, ವಾಣಿ, ಮನಸ್ಸು, ನಿಕರ ಸಮುದಾಯಗಳಲ್ಲಿ ವರಪುಣ್ಯ ಅಗಲದಂತೆಲೆ ದೇವಾ ಅಂದ್ರೆ ಬರ ಪುಣ್ಯ ಅನ್ಲಿಲ್ಲ ನಿಜಗೊಂಡ್ರಿಲ್ಲಿ. ಎಲ್ಲರಲ್ಲಿಯೂ ಪುಣ್ಯ ಇರ್ತೈತಿ, ಇಲ್ಲ ಅನ್ನಂಗಿಲ್ಲ, ಪುಣ್ಯ ಇರ್ತೈತೆ ಅದು. ಆ ಪುಣ್ಯ ಪೂರ್ವ ಜನ್ಮದಲ್ಲಿ ಮಾಡಿದ ಪುಣ್ಯದಿಂದ ಏನಾಕತ್ರಿ, ನಮಗೆ ಸಂಪತ್ತಾಗಲಿ ಎಲ್ಲ ಪ್ರಾಪ್ತ ಆಗಿರ್ತೈತಿ. ಆ ಪುಣ್ಯ ಎಲ್ಲಿ ಮಠ ಇರ್ತೈತಿ, ಎಲ್ಲಿ ಮಠದ ಪುಣ್ಯದ ಸಂಸ್ಕಾರ ಇರ್ತೈತಿ ಅಲ್ಲಿ ಮಠ ಅಷ್ಟ. ಹೇ ಪರಮಾತ್ಮ, ನನ್ನ ಕೈ ಬಿಟ್ಟು ಎಂದೂ ಹೋಗಿರಬಾರ್ದು, ವರಪುಣ್ಯವನ್ನೇ ನೀನು ಕರುಣಿಸು. ಹೌದಪ್ಪ, ನಾ ಏನು ವರಪುಣ್ಯ ಕನ್ನದರಿ, ನಿನ್ನಲ್ಲಿ ಸಾಧನ ಇದ್ರ ನಾ ಏನಾರ ಪ್ರೇರಣೆ ಮಾಡಕ್ಕೆ ಬರ್ತೈತಿ, ಮತ್ತು ನೀನ ಸಾಧನನ ಇಲ್ಲಿಕ್ರೆ ಹೆಂಗೆ ಪ್ರೇರಣೆ ಮಾಡಕ್ಕೆ ಬರ್ತೈತಿ ಎಂದಾಗ ಮೂರು ಸಾಧನಗಳಲ್ಲಿ ಪ್ರಥಮ ನುಡಿಯಲ್ಲಿ ಗುರುಸೇವೆಯನ್ನು ಹೇಳಿದರು. ಎನ್ನೊಡಲಿಗೆ ಗುರುಸೇವೆಯಳು ಅಂತ. ಇದಕ್ಕೆ ಬಹಳ ಸುಂದರವಾಗಿ ಪುಣ್ಯದಲ್ಲಿ ಎರಡು ಪ್ರಕಾರ, ಒಂದು ಸಕಾಮ ಪುಣ್ಯ ಎಂತಲೂ, ಇನ್ನೊಂದು ನಿಷ್ಕಾಮ ಪುಣ್ಯ ಎಂತಲೂ ಅಂತ ಅರ್ಥ. ಫಲಾಪೇಕ್ಷೆ ಉಳ್ಳವರು ಬಹಳ ಮಂದಿ, ಫಲವು ಪ್ರಾಪ್ತವಾದಾಗ್ಯಾದರೂ ಅಂತರಂಗದಲ್ಲಿರುವ ಮನಸ್ಸು ಸಮಾಧಾನವಾಗಿರುವುದಿಲ್ಲ. ಹೇ ಪರಮಾತ್ಮ, ಎಷ್ಟು ಕೇಳ್ಕೊಂಡ್ರು ಎಷ್ಟು ಪ್ರಾಪ್ತವಾದರೂ ಒಳಗೆ ಒಂದಿಲ್ಲ ಒಂದು ವಿಷಯಗಳ ಚಿಂತನವನ್ನೇ ಮಾಡ್ತಿರ್ತೈತಿ. ಅದಕ್ಕೆ ನನಗೆ ಫಲರಹಿತವಾದ ಇಂಥ ಅನುಗ್ರಹ ಮಾಡಬೇಕು ಅಂದ್ರೆ ನಿಷ್ಕಾಮ, ಏನೊಂದು ಕಾಮನೆ ಇಲ್ಲದೆ ಗುರು ಸೇವೆಯನ್ನು ಮಾಡಿದ್ದಾದರೆ ವರ ಪುಣ್ಯ ನಿನಗೆ ಪ್ರಾಪ್ತ ಆಗುತ್ತದೆ ಅಂತ ಒಣ್ಣಿ ನೋಡಿ ಹೇಳಿದರು. ಇದಕ್ಕೊಂದು ಚಿಕ್ಕದೊಂದು ಉದಾಹರಣೆ ಏನಪ್ಪ ಅಂದ್ರೆ, ಸಿದ್ದಾವಳಪ್ಪನವರು ಹುಬ್ಬಳ್ಳಿಯಲ್ಲಿ ವಾಸವಾಗಿದ್ದಾಗ ಅನೇಕ ಕಡೆಯಿಂದ ಎಲ್ಲ ಭಕ್ತರು ಬರ್ತಿದ್ರು. ಅಲ್ಲಿ ಕೃಷ್ಣಾಪುರ ಊರು ಅಂತ ಒಂದು ಊರೈತ್ರಿ, ಇನ್ನೂ ಐತಿ ಕೃಷ್ಣಾಪುರ ಐತ್ರಿ ಅದು ಕೃಷ್ಣಾಪುರ ಅಂತ ಊರೈತಿ. ಅಲ್ಲಿ ಇಬ್ಬರು ದಂಪತಿಗಳಿದ್ದರು. ಇಬ್ಬರೂ ದಂಪತಿಗಳು ಕಾಯಕವನ್ನು ಸ್ವಲ್ಪ ಮಟ್ಟಿಗೆ ಮಾಡಿ ಉಳಿದ ಸಮಯದಲ್ಲಿ ಗುರು ಸೇವೆಯಲ್ಲಿಯೇ ತಮ್ಮ ಆಯುಷ್ಯವನ್ನು ಕಳೀತಿದ್ರು. ಇದು ಬರುವುದು ಭಾಳ ಕಠಿಣ ಒಂದು ಸ್ವಲ್ಪ.
ಕಳೀತಿದ್ರು. ಹೀಗೆ ಕಳಿಬೇಕಾರ ಸಿದ್ದಾಡಪ್ಪನವರು ಏನಿವರು ಗೃಹಸ್ಥ ಧರ್ಮದಲ್ಲಿದ್ದುಕೊಂಡು ಯಾವಾಗಲೂ ಮಠದಲ್ಲಿ ಇದ್ದುಕೊಂಡು ಮಠದಲ್ಲಿ ಗುರು ಸೇವೆಯನ್ನು ಮಾಡಿ ನಿತ್ಯ ಶಾಸ್ತ್ರ ಚಿಂತನೆ ಮಾಡಕತ್ತಾರ. ಏನು ಇವರು ಒಳಗಿನ ಅಂತರಂಗದಲ್ಲಿ ಇವರ ಮನಸ್ಸಿನಲ್ಲಿರ್ತಕ್ಕಂಥ ಬಯಕೆಯನ್ನು ನೋಡಬೇಕು ಅಂದ್ರೆ ಗುರುನಾಥ ಸರ್ವಜ್ಞ ಮೂರ್ತಿ ಅವರು ನಮ್ಮ ಅಂತರಂಗದಲ್ಲಿ ಒಳಗಾಗತಕ್ಕಂಥ ಗೊತ್ತಾಕೈತ್ರಿ. ನಾವೇನು ತಿಳಿದೀವಿ, ಹೇ ನಮ್ದೇನು ಬಿಡು ಅಂತ ನಾವು ಅನ್ಬೋದ್ರಿ. ಅವಂಗೆಲ್ಲ ಸರ್ವಜ್ಞ ಇರ್ತಾನ. ಕೇಳ್ಕೊಂಡಾಗ ಒಮ್ಮೆ ಅಪ್ಪ ಅವ್ರು ಏನು ಮಾಡಿದ್ರು, ಹೇ ರೂಪಕೃಷ್ಣ ಅಂದ್ರೆ ಏನಪ್ಪ, ಅಪ್ಪ ಅವ್ರು ಕಂಡ್ರೆ ಎಷ್ಟು ವಿನಯ ಇತ್ತಂತ್ರಿ ಅವನಲ್ಲಿ, ಅಷ್ಟು ವಿನಯ. ವಿನಯ ಅಂದ್ರೆ ಏನಪ್ಪ ಅಂದ್ರೆ, ಏನಪ್ಪ ರೂಪಕೃಷ್ಣ, ನೀ ಗೃಹಸ್ಥ ಧರ್ಮದಲ್ಲಿದ್ದು ಸಕಲ ಗುರು ಸೇವೆಯನ್ನು ಮಾಡುತ್ತಾ ಬಹಳ ಆನಂದ ಮಾಡಿ ನಿನ್ನ ಮನಸ್ಸಿನಲ್ಲಿ ಏನು ಕೇಳ್ಕೋಬೇಕು ಕೇಳ್ಕೋ ಅಂದ್ರು. ನೋಡ್ರಿ, ಆ ಒಳಗ ನಿಷ್ಕಾಮನೆ ಭಾವನೆ ಇತ್ತಂದ್ರೆ ಏನೂ ಕೇಳೋದಿಲ್ರಿ ಅದು. ಅವಾಗ ಕೇಳ್ಕೊಂತಾನೆ, ಹೇ ಸದ್ಗುರುನಾಥ, ಈ ದೇಹವು ಇರುವ ಪರ್ಯಂತರ ನಿನ್ನ ಸೇವೆಯಲ್ಲಿ ನಿತ್ಯ ವೇದಾಂತ ಶಾಸ್ತ್ರವನ್ನು ಕೇಳ್ತಕ್ಕಂಥ ಸದ್ಬುದ್ಧಿಯನ್ನೇ ನನಗೆ ಕೊಡು ಅಂತ ಕೇಳಿಬಿಟ್ರು. ಅಪ್ಪ ಅವರಂದರು, ನಿನ್ನ ಜನ್ಮವು ಸಾರ್ಥಕತೆ ಆಯಿತು ಅಂತ ತಿಳ್ಕೊಂಡ್ರು ಅಪ್ಪ ಅವರು. ಇದೇ ನಿಷ್ಕಾಮ ಅನ್ನೋದು. ಗುರು ಸೇವಾ ಮಾಡ್ಬೇಕಾದ್ರೆ ಮನಸ್ಸಿನಲ್ಲಿ ಯಾವುದೊಂದು ಬಯಕನ್ನು ಇಡಲಾರದೆ ಗುರು ಸೇವೆಯನ್ನು ಮಾಡ್ತಾ ಇರಬೇಕು. ಅದೇನಾಕತಿ, ಒಳಗಿನ ಮನಸ್ಸಿನಲ್ಲಿ ಪಕ್ವವಾಗಿ ಮನಸ್ಸಿನಲ್ಲಿ ಪುಣ್ಯ ಉದಯವಾಗಿ ಜ್ಞಾನದ ಸಾಧನ ಆಕೈತಿ. ಇದೇ ಮಾತನ್ನು ಅವನ ಪತ್ನಿ ಕೇಳಿದರು. ಕೇಳಿಕೊಂಡಾಗ ಸಾಮಾನ್ಯ ರೂಪವಾಗಿ ಸ್ತ್ರೀಯರಿಗೆ ಒಂದಿಲ್ಲ ಒಂದು ಇರುವುದರಿ ಅದು ಸಂಕಲ್ಪ. ನೀವಲ್ಲಿರುವ ಮತ್ತು ನೀವು ತಿಳ್ಕೊಂಡ್ರಿ, ನೀವೆಲ್ಲರೂ ನಿಷ್ಕಾಮಿಗಳದ್ರಿ. ಹಂಗೆ ಕೇಳ್ಕೊಂಡಾಗ ಏನು ರೂಪವತಿ ನಿನಗೇನು ಬೇಕು ಅಂತ ಕೇಳ್ಕೊಂಡಾಗ, ಯಪ್ಪ ನನಗೆ ಮದುವೆಯಾಗಿ ಮಕ್ಕಳಿಲ್ಲ, ಜನ ನನಗೆ ಬಂಜಿ ಬಂಜಿ ಅಂತ ಬಹಳ ನಿಂದ ಮಾಡ್ತಾರ. ಆ ಮಾತುಗಳನ್ನು ಕೇಳಿ ನನಗೆ ಬಹಳ ಒಳಗೆ ದುಃಖ ಆಕೈತಿ, ನನಗೆ ಪುತ್ರವನ್ನು ಕರುಣಿಸು ಅಂತ ಕೇಳ್ಕೊಂಡ್ರು. ಅಪ್ಪವರು ನಕ್ರಿ ಅವರು, ಅಪ್ಪ ಅವ್ರು ಸಿದ್ಧಾರೂಢಪ್ಪನ, ಏನು ತಾಯಿ ಇಲ್ಲಿ ಪರ್ಯಂತ ಗುರು ಸೇವಾ ಮಾಡಿ ಏನ ಕೇಳಬೇಕೆನ್ನುವ ನಿನಗಿಲ್ಲ, ಯಾಕೆ ಒಳಗೆ ಒಂದು ಕಾಮನ ಇಟ್ಟುಕೊಂಡು ಗುರು ಸೇವಾ ಮಾಡಿ ಮತ್ತು ನೀ ಏನು ವಾಸನೆ ಇಟ್ಕೊಂಡು ಅದನ್ನು ಕೇಳ್ತೀವ? ಒಂದು ವೇಳೆ ನಾನು ನಿನಗೆ ಕೊಡ್ಲಿಕ್ರ ಅದೇ ವಾಸನೆದಿಂದ ನೀನು ಜನ್ಮ ಬಿಟ್ಟು ಮತ್ತು ಜನ್ಮಕ್ಕೆ ಕಾರಣವಾಗಿ ದುಃಖವನ್ನು ಅನ್ಬೇಕತಿ, ನಿನಗೆ ಯಥೇಷ್ಟ ಪುತ್ರ ಸಂತಾನ ಆಗಲಿ ಅಂತ ಅಪ್ಪ ಅವರು ಆಶೀರ್ವಾದ ಮಾಡಿಬಿಟ್ರಿ. ಆದ ಬಳಕ ತಾಯಿ ವರ್ಷಕ್ಕೆ ಒಂದಂತ 9 ಮಕ್ಕಳು ಹಡಿದ್ರ ತಾಯಿಗೆ. 1 2 ಆದಾಗ ಆಗಾಗ ಮಠಕ್ಕೆ ಬರ್ತಿದ್ಲು, 3 4 ಆದಾಗ ಮಠಕ್ಕೆ ಬರೋದು ಬಿಟ್ಲು, ಮಠ ಅನ್ನೋ ಬಿಟ್ಲು. ಯಾಕ ಎಲ್ಲ ಯೋಗಕ್ಷೇಮ ನೋಡ್ಬೇಕು ನೋಡ್ರಿ. ಈಗೂ ಒಂದು ಸ್ವಲ್ಪ ಗೃಹಸ್ಥ ಧರ್ಮ ನಿಮಗೆ ಅನುಭವ ಇರ್ಬೇಕು, ನಮ್ಗೆ ಗೊತ್ತಿಲ್ಲ. ಹಂಗೆ ಅನೇಕ ಪ್ರಕಾರವಾಗಿರ್ತಕ್ಕಂಥ ಇರ್ತಕ್ಕಂಥ ಅವಾಗ ಅಂದ್ಲು 9 ಮಕ್ಕಳು ಯಪ್ಪ ಸಿದ್ಧಾರೂಢ, ಇವುಗಳ ಸಂರಕ್ಷಣೆ ಮಾಡುವುದರ ಕಾಲ ಕಳೆದು ಹೋಗ್ತೀರಿ. ನಿನ್ನ ಚಿಂತನದಾಗ ಎಷ್ಟು ಸುಲಭ ಇದ್ದಿ, ನಿತ್ಯ ಸ್ತೋತ್ರ, ಜಪ, ತಪ, ಶಾಸ್ತ್ರ ಕೇವಲ ನೀನು ನೋಡೋದ್ರಿಂದ ಆನಂದವಾಕಿತ್ತು. ಇದ್ರಾಗ ಏನು ಸುಖ ಇಲ್ಲ. ನಾನು ಮೊದಲು ಸುಖ ಅಂತ ಭಾವನಾ ಮಾಡಿದ್ದಿ, ಇದು ಹೆಂಗೈತಿ ಅಂದ್ರೆ ದುಃಖ ಕೊಡ್ತೈತಿ, ಸಾಕು ಮಾಡಪ್ಪ ಅಂದ್ರೆ ಇದು ಸಕಾಮ ಪುಣ್ಯ ನೋಡು ಅಂದ್ರೆ. ಹಂಗ ಗುರು ಸೇವೆ ಮಾಡುವ ಸಮಯದಲ್ಲಿ ನಮ್ಮ ಮನಸ್ಸಿನಲ್ಲಿ ಏನೇ ಒಂದು ಬಯಕೆ ಇಟ್ಕೊಳ್ಳಾರ ಮಾಡಿದ್ರೆ ವರ ಪುಣ್ಯ ಪ್ರಾಪ್ತ ಆಕತಿ. ಯಾವುದೊಂದು ಬಯಕೆ ಇಟ್ಕೊಂಡ್ರೆ ಫಲವು ಪ್ರಾಪ್ತ ಆದರೂ ಮತ್ತದರಿಂದ ಮನಸ್ಸು ಸಮಾಧಾನವಾಗುವುದಿಲ್ಲ ಅಂತ ಒಂದನೇ ನುಡಿ ಹೇಳಿದ್ರಿ. ಎರಡನೇ ನುಡಿಯಲ್ಲಿ ಒಬ್ಬ ತರ್ಕಶಾಸ್ತ್ರ ಓದತಕ್ಕಂಥ ಅನೇಕ ಪಂಡಿತನಾದವನು ನಿತ್ಯದಲ್ಲಿ ಘಟ ಪಟ ಅನ್ನುವುದು ಹಂಗ ಚಿಂತನೆ ಹೆಂಗ ಮಾಡ್ತಾಳೋ ಎನ್ನ ಅದಕ್ಕೆ ಎನ್ನ ನಾಲಿಗೆ ಒಳಗ ಆ ಮಂತ್ರವನ್ನು ನುಡಿಯತಕ್ಕಂಥ ಜನರೊಲಿವ ಅಭಿಮಾನಿ ವಾದದೊಳು ಬಿಡದೆ ಬರಿದೋದಿ ಸುಖವು ಬಳಲುವಂತೆ ಮನುಗಳ ಜಪವೆನ್ನ ಮೇಲ್ನುಡಿಯೊಳಗೆ ಅನುದಿನವಿರೆ ಪಾವನಶೀಲ ಮುನಿಕುಲ ನುತಿಲೋಲ ವಿನಮಿತ ಸುರಜಾಲ. ಯಾವಾಗ ನನ್ನ ಬಾಯಿ ಒಳಗ ಏನು ಇರ್ಬೇಕಂದ್ರ ಮನುಗಳ ಜಪವೆನ್ನ ಮೇಲ್ನುಡಿ. ಮನು ಅಂದ್ರ ಮಂತ್ರ ಅಂತ ಅರ್ಥ. ಆ ಮಂತ್ರವನ್ನು ನುಡಿಯತಕ್ಕಂಥ ಈ ಬುದ್ಧಿ ಕೊಡು ಅಂತ ಕೇಳ್ತಾನ. ಆ ಮಂತ್ರಗಳಲ್ಲಿ ಅನೇಕ ಪ್ರಕಾರವಾಗಿ ಮಂತ್ರದವು. ಸಪ್ತಕೋಟಿ ಮಹಾಮಂತ್ರಗಳಲ್ಲಿ ಏನಪ್ಪ ಅಂದ್ರೆ ಆ ಮಂತ್ರಗಳಲ್ಲಿ ಓಂ ನಮಃ ಶಿವಾಯ ಅನ್ನೋದು. ಆ ಮಂತ್ರ ಜಪವನ್ನು ಮಾಡಬೇಕಾದ್ರೆ ಮೂರು ಪ್ರಕಾರವಾದ ಜಪ ಅಂತಂದ್ರೆ ಅದು ವಾಚಕ ಜಪವೆಂತಲೂ, ಓಷ್ಠ ಜಪವೆಂತಲೂ, ಮಾನಸಿಕ ಜಪವೆಂತಲೂ ಮೂರು ಪ್ರಕಾರವಾಗೈತಿ. ಅಂಥ ಜಪವನ್ನು ಮಾಡ್ತಕ್ಕಂಥ ಕೊಡು ಅದು ನಿಷ್ಕಾಮದಲ್ಲಿ ಮಾಡು ವರ ಪುಣ್ಯ. ಇನ್ನು ಜನರು ಅಲಿವ ಅಭಿಮಾನಕ ಒಬ್ಬಳೊಬ್ಬ ಸ್ತ್ರೀಯು ಮನೆ ಕೆಲಸವನ್ನು ಮಾಡುತ್ತಾ ತನ್ನ ಪತಿದೇವದಲ್ಲಿ ಹೇಗೆ ಮನಸ್ಸಿಟ್ಟದ್ರು ಹಂಗ ಚಲಿಸದೊಳ್ಳಿರಿಸು ಭಾವ ಜಭಂಗ ವಿಲಸಿತ ವಿಮಲಾಂಗ ಸುಲಭನೆ ಶಂಭುಲಿಂಗ ಅಂತ ಒಂದು ಪದ್ಧತಿ ಹೇಳ್ತಾರ. ಹಂಗ ವರಪುಣ್ಯ ನಮ್ಮಲ್ಲಿ ಇದ್ದಿದ್ದರ ಗುರುನಾಥನ ಸದ್ಗುರುನಾಥನ ವಾಕ್ಯವನ್ನು ಕೇಳಿ ನಮ್ಮ ಜನ್ಮ ಸಾರ್ಥಕತೆ ಆಗತಕ್ಕಂಥ ಸದ್ಬುದ್ಧಿ ಸದ್ಗುಣಗಳನ್ನು ಸಕಲೇಶ್ವರನ್ನು ಜಗದ್ಗುರು ಶಿವಾನಂದ ಭಾರತೀಯಪ್ಪಗಳವರು ಎಲ್ಲರಿಗೂ ಅನುಗ್ರಹ ಅಂತ ಹೇಳಿ ನನ್ನ ವಾಣಿಗೆ ವಿರಾಮ.